ನೀವು ಒಂದು ಸತರ ಬೆಂಡೆಕಾಯಿನ ಕುಕ್ಕರ್ ಒಳಗೆ ಹಾಕಿ ಕುದಿಸಿರಿ, ಇಲ್ಲಂದ್ರೆ ಇವತ್ತೇ ಈ ರೆಸಿಪಿ ಮಾಡ್ತೀರಿ ನೋಡಿರಿ. ಮುಂಜಾನೆ ನೋಡಿಬಿಟ್ರಂದ್ರೆ ನೀವು ಮಧ್ಯಾಹ್ನ ಅಥವಾ ರಾತ್ರಿಗೆ ರೆಸಿಪಿ ಮಾಡೇ ಮಾಡ್ತೀರಿ. ಬೆಂಡೆಕಾಯಿಂದ ಅನ್ನಕ್ಕಂತೂ ಭಾಳ ರುಚಿ ಆದ ನೋಡ್ರಿ ಇದು. ನೀವು ಬೆಂಡೆಕಾಯಿಂದ ಈ ಥರ ಕುದಿಸಿ ಕುಕ್ಕರ್ ಒಳಗೆ ಕುದಿಸಿ ಸಾರು ಮಾಡಿಲ್ಲ ಅಂದ್ರೆ ಇವತ್ತೇ ಮಾಡಿ ನೋಡಿರಿ. ನಾ ಈಗ ಫಸ್ಟಿಗೆ ಏನು ಮಾಡತ್ತೇನೆ ರೀ, ಕುಕ್ಕರ್ ಒಳಗೆ ಒಂದು ಹೆಸರುಬೇಳೆ ಹಾಕ್ಕೊಂಡೇನಿ ನೋಡಿರಿ. ನಾನು ಹೆಸರುಬೇಳೆ ಒಂದು ಬೌಲ್ ಅಷ್ಟು ಹಾಕ್ಕೊಂಡೇನಿ. ಇವನ್ನೀಗ ಒಂದು ನೀರು ಹಾಕಿ ತೊಳ್ಕೊಂಬಂದ್ಬಿಡ್ತೀನಿ ಒಂದು ಎರಡು ಸತಿ ಏನು ಹೆಸರುಬೇಳೆನ. ಈಗ ತೊಳ್ಕೊಂಬಂದೆ ನೋಡಿರಿ. ಈಗ ನಾನು ಬೌಲಲ್ಲೇ ಹೆಸರುಬೇಳೆ ಹಾಕ್ಕೊಂಡಿದ್ನಲ್ಲ, ಅದರಲ್ಲೇ ಒಂದು 4 ಬೌಲಷ್ಟು ನಾನು ನೀರು ಹಾಕ್ಕೊಂಡು ಇದನ್ನು 2 ಅಥವಾ 3 ಸೀಟಿ ಮಾಡ್ಕೋತೇನೆ ನೋಡಿರಿ. ನಾವು ಹಣ್ಣು ಕುದ್ದಿರ್ಬೇಕ್ರಿ ಇದು. ಈಗ ಇದನ್ನು ಸೀಟಿ ಕೂಗಾಕೆ ಇಟ್ಬಿಡ್ತೀನಿ. ಇದು ಕೂಗೋ ಅಷ್ಟಿಗಂದ್ರೆ ನಾವು ಇದಕ್ಕೆ ಏನು ಬೇಕಲ್ಲ ಹೆಚ್ಕೊಂಡ್ಬಿಡೋಣ. ನಾನು ಬೆಂಡೆಕಾಯಿ ತೊಗೊಂಡೇನಿ ನೋಡ, ನಿಮಗೆ ಎಷ್ಟು ಬೇಕಾದ್ರಷ್ಟು ಬೆಂಡೆಕಾಯಿ ತೊಗೋಬೋದು. ನೀವು ಜಾಸ್ತಿ ಇಷ್ಟಪಡೋರಾದ್ರೆ ಒಂದೆರಡು ಜಾಸ್ತಿನ ಹಾಕೋಬೋದು. ಈ ಥರ ಹೆಚ್ಕೊಂಡೇನಿ ನೋಡಿರಿ ನಾನು ಬೆಂಡೆಕಾಯಿನ ಒಂದೊಂದು ಇಂಚಷ್ಟು ಹೆಚ್ಕೊಂಡೇನಿ. ಈಗ ನೋಡಿರಿ ಈ ಥರ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಹೆಚ್ಕೋಬೇಕ್ರಿ. ಒಂದು ಸ್ವಲ್ಪ ಹುಳಕ್ಕಾದು ಇರ್ತೈತಲ್ಲ, ಚಲೋದು ಎಳೆದು ತರ್ಬೇಕ್ರಿ ಬೆಂಡೆಕಾಯಿ. ಮತ್ತು ಈಗ ನಾನು ಟೊಮ್ಯಾಟೊ ಹಣ್ಣು ನೋಡಿರಿ ಇಷ್ಟು ದಪ್ಪ ದಪ್ಪಾಗಿ ಹೆಚ್ಕೊಂಡೀನಿ. ಸಣ್ಣಗೆ ಹೆಚ್ಚಾಕೋಬಿಟ್ರಿ, ದಪ್ಪ ದಪ್ಪ ಹೆಚ್ಕೊಂಡ್ರೆ ಭಾಳ ಮಜಾರಿ ಅವು ತಿನ್ನೋಬೇಕಾರೆ. ಆಮೇಲೆ ಹೆಸರು ಬೇಳೆ ತೊಗೊಂಡಿದ್ನಲ್ಲ, ಅದ ಬೌಲಲ್ಲೇ ನಾನು ಹುಣ್ಸಿನ ಹುಳಿ ತೊಗೊಂಡಿದ್ದೆ. ಈಗ ಅದಷ್ಟೆಲ್ಲ ರೆಡಿ ಮಾಡ್ಕೊಂಡು ಮಟ್ಟ ಅಂದ್ರೆ ನಮಗೆ ಹೆಸರು ಬೇಳೆ ಕೂಗ್ಸಾಕಿಟ್ಟಿದ್ವಲ್ಲ ಕುಕ್ಕರ್ ಒಳಗೆ ಹಾಕಿ, ಅದು ನೋಡಿರಿ ಇಷ್ಟು ಹಣ್ಣಾಗಿ ಕುದ್ದೈತೆ ನಮ್ಗೆ, ಭಾಳ ಚಲೋ ಕುದ್ದೈತಿ. ಇನ್ನು ಕುದ್ದಿಲ್ಲಪ್ಪ, ಇನ್ನೂ ಸ್ವಲ್ಪ ಕುದಿಬೇಕಾಗಿತ್ತಂದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅದೇ ನಾವೀಗ ಮತ್ತೆ ಸಾರು ಮಾಡ್ಬೇಕಾರೆ ಕುದಿಸ್ತೇವಲ್ಲ, ಅವಾಗ ತಾನಾಗೆ ಕುದಿತೈತದ. ಈಗ ಅದನ್ನು ಬೌಲ್ಗೆ ಹಾಕಿ ಸೈಡ್ ಇಟ್ಕೊಂಡೀನಿ. ಅದ ಕುಕ್ಕರ್ನ ತೊಳೆದು ಗ್ಯಾಸಿನ ಮ್ಯಾಗ ಇಟ್ಕೊಂಡೀನಿ ನೋಡಿರಿ. ಅದಕ್ಕೆ ದೊಡ್ಡ ಸ್ಪೂನ್ಲೆ ಒಂದು 2 ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋತೇನೆ ನಾನು. ಅದು ಎಣ್ಣೆ ಕಾದ ಕೂಡಲೇ ನಾನು ಅದಕ್ಕೆ ಜೀರಿಗೆ ಸಾಸಿವೆ ಹಾಕೋತೀನಿ. ಅದು ಚಟಪಟ ಸಿಡಿಯಾಕುಂತಂದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟೇ ಮೆಂತ್ಯಕಾಳು ಹಾಕೊಂಡೇನಿ ರೀ. ಮೆಂತ್ಯಕಾಳು ಎಲ್ಲ ಅಡುಗೆಗೂ ಬಳಸೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಇದು. ಆಮ್ಯಾಗ ಅದೆಲ್ಲ ಸಿಡಿದ ಕೂಡಲೇ ನಾನು ಬೆಂಡೆಕಾಯಿ ಹಾಕೋತೇನೆ ನೋಡಿರಿ. ಬೆಂಡೆಕಾಯಿನ ಸಣ್ಣ ಉರಿ ಇಟ್ಕೊಂಡು ಒಂದು ಸ್ವಲ್ಪ ತನಕ ಎಣ್ಣೆ ಒಳಗೆ ಇದೇ ಥರ ಫ್ರೈ ಮಾಡ್ಬೇಕು ರೀ ಅವನ್ನ. ಅವು ಫ್ರೈ ಮಾಡೋಷ್ಟಿಗೆ ನಾವು ಒಂದು ಸ್ವಲ್ಪ ಅರ್ಧ ಫ್ರೈ ಆದ ಕೂಡಲೇ ನಾವು ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಸ್ವಲ್ಪ ಹಳದಿ ಹಾಕೊಂಡ್ಬಿಟ್ರೆ ಏನಾಕೈತ್ರಿ, ಅದು ಲಾಳಗತೆ ಆಗೋದಿಲ್ಲ ಮತ್ತು ಸಾರೂ ತಡಿತೈತಿ, ಹಾಳಾಗೋದಿಲ್ಲ ಲಾಳಗತೆ ಆಗಿ. ನೋಡಿರಿ ಉಪ್ಪು ಹಾಕ್ಕೊಂಡು ಕೂಡಲೇ ಅದ್ರ ಲಾಳಾಗೋದು ಬಿಟ್ಟು ಬಿಡ್ತೈತಿ. ಈಗ ಅದನ್ನು ಹುರ್ಕೊಂಡೆ ನೋಡಿರಿ, ಎಲ್ಲ ಬೆಂಡೆಕಾಯಿ ಎಲ್ಲ ಹುರಿದೈತಿ ಎಣ್ಣೆ ಒಳಗೆ. ಟೊಮಾಟೊ ಹಣ್ಣು ಹೆಚ್ಚು ಹೊಟ್ಕೊಂಡಿದ್ನೆಲ್ಲ ದಪ್ಪ ದಪ್ಪಾಗಿ, ಅದನ್ನು ಹಾಕೋತೀನಿ. ಟೊಮಾಟೊ ಹಣ್ಣು ಒಂದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ ನಮಗೆ, ಪೂರ್ತಿ ಮೆತ್ತಗಾಗಬಾರ್ದು. ನೋಡಿರಿ ಈಗ ಅದು ಮೆತ್ತಗಾಗೈತಿ. ಈಗ ಇದಕ್ಕೆ ಸಾಮಾನು ಏನೇನು ಬೇಕು ಮಸಾಲೆ ಎಲ್ಲ ಹಾಕೊಂಡ್ಬಿಡ್ತೇನೆ ನೋಡಿರಿ. ನೋಡಿರಿ ಇಷ್ಟು ಫ್ರೈ ಆದ್ರೆ ಸಾಕು ನಮಗೀಗ. ಈಗ ನೆಕ್ಸ್ಟ್ ನಾನು ಹವಿಸ್ ಕಾಳು ಪುಡಿ ಹಾಕೋತೀನಿ. ಧನಿಯಾ ಪುಡಿ ಅಂತೇವಲ್ಲ, ಅದು 1 ಸ್ಪೂನ್ ಹಾಕೋತೀನಿ. ಅಚ್ಕಾರದ ಪುಡಿ 1.5 ಸ್ಪೂನ್ ಅಷ್ಟು ಹಾಕೋತೀನಿ. ಮತ್ತು ಮಸಾಲೆ ಸಾಂಬಾರು ಪೌಡ್ರ್ ಇರ್ತೈತಲ್ಲ, ನಿಮ್ಮ ಮನೆಯೊಳಗೆ ಯಾವುದಿದ್ರೂ ಬಳಸ್ಬೋದು ನೀವು ಸಾಂಬಾರು ಪೌಡ್ರ್, ಅದನ್ನು ಹಾಕೋತೀನಿ. ಆಮೇಲೆ ಬೆಲ್ಲ ಹಾಕೋತೇನೆ ನೋಡಿರಿ. ಬೆಲ್ಲ ಹಾಕಲೇಬೇಕ್ರಿ, ಯಾಕಂದ್ರೆ ಹುಳಿ ಹಾಕೋತೇವಲ್ಲ, ಉಪ್ಪು ಟೊಮ್ಯಾಟೊ ಹಣ್ಣು ಮತ್ತು ಹುಣ್ಸೆಹಣ್ಣು ಹುಳಿ ಹಾಕೋದ್ರಿಂದ ಬೆಲ್ಲ ಹಾಕಿದ್ರನ ಟೇಸ್ಟ್ ನೋಡಿರಿ ಇದು.
ಈಗ ಇದನ್ನು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡೆ. ಒಂದು ಬೌಲಷ್ಟು ಹುಣ್ಸೆಹಣ್ಣು ಹುಳಿ ತೊಗೊಂಡಿದ್ನಲ್ಲ, ಅದನ್ನು ಹಾಕೋತೇನೆ ನೋಡಿರಿ. ಅದನ್ನು ಹಾಕ್ಕೊಂಡು ಇದಕ್ಕೆ ಕೈ ಆಡಿಸ್ತೇನೆ ಈ ಥರ. ಇದು ಹುಣ್ಸೆಹಣ್ಣು ಹುಳಿ ಹಾಕಿನ ಒಂದು ಕುದಿ ಬರ್ಬೇಕು ನೋಡಿರಿ ನಮಗೆ. ನೋಡಿರಿ, ಈ ಥರ ಕೈ ಆಡಿಸಿ ಒಂದು ಸ್ವಲ್ಪ ಬಿಟ್ಟು ಬಿಟ್ರೆ ಇದು ಕುದಿಯಾಕೆ ಚಾಲೂ ಮಾಡ್ತೈತಿ ನೋಡಿರಿ. ಕುದಿಯಾಕ ಕುಂತಲ್ಲ, ಈಗ ಈ ಟೈಮ್ನೊಳಗೆ ನಾವು ಬ್ಯಾಳೆ ಕುದಿಸಿಟ್ಟಿದ್ವಲ್ಲ, ಅದನ್ನು ಹಾಕೋತೇನೆ. ಬ್ಯಾಳೆ ಕುದಿಸಿಟ್ಕೊಂಡು ಅದ್ರ ಒಳಗೆ ನೀರು ಹಾಕ್ಕೊಂಡು ಇಟ್ಕೋತೇನೆ ನಾನು. ಈಗ ಬ್ಯಾಳೆ ಬೌಲ್ ತೊಗೊಂಡಿದ್ನಲ್ಲ, ಆ ಬೌಲ್ಲೇ ಒಂದು ಬೌಲಷ್ಟು ನೀರು ಹಾಕೋತೇನೆ ನೋಡಿರಿ ನಾನು. ನಿಮಗೆ ಎಷ್ಟು ತೆಳು ಬೇಕಾ ಅಥವಾ ದಪ್ಪ ಬೇಕಾ ನಿಮಗೆ ಬಿಟ್ಟಿದ್ದದು, ಎಷ್ಟು ಬೇಕಾದಷ್ಟು ಹಾಕೋಬೋದು ನೀರು ನೀವು ಇದಕ್ಕೆ. ಒಬ್ಬೊಬ್ರು ತೆಳುವಾಗಿ ಸಾರದ ನೀರು ಹಾಕ್ಕೊಂತಾರ, ಒಬ್ಬೊಬ್ರು ದಪ್ಪಾಗಿ ಉಣ್ತಾರಲ್ಲ, ಹಾಗಾಗಿ ನೋಡ್ಕೊಂಡು ಹಾಕೋಬೋದು ರೀ ಇದಕ್ಕೆ. ಈಗ ಇದಿಷ್ಟು ರೆಡಿ ಆಯ್ತು ನೋಡಿರಿ ನಮಗೆ ಸಾರು. ನನಗೆ ಒಂದು ಸ್ವಲ್ಪ ತೆಳುವಾಗಿ ಬೇಕಾಗಿತ್ತು ಸಾರು, ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕೋತೀನಿ. ಆಗಲೇ ನಾನು ಚುಟಿಗೆ ಅಷ್ಟು ಉಪ್ಪು ಅಷ್ಟು ಹಾಕ್ಕೊಂಡಿದ್ದೆ ಬೆಂಡೆಕಾಯಿಗೆ ಹುರಿಯಾಕಂಥೇಳಿ. ಈಗ ಅದಕ್ಕೆ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟು ಹಾಕ್ಕೊಂಡು ಇಟ್ಕೊಂಡು ಇದನ್ನು ಒಂದು ಸ್ವಲ್ಪ ರುಚಿ ನೋಡ್ಕೊಂಬಿಡ್ರಿ. ಉಪ್ಪು ಖಾರ ಎಲ್ಲ ಚಲೋ ಕರೆಕ್ಟ್ ಇತ್ತಂದ್ರೆ ಕುಕ್ಕರ್ ಬಾಯಿ ಹಾಕ್ಕೊಂಡು ಇದನ್ನು ಒಂದು ಸೀಟಿ ರೀ, ಜಾಸ್ತಿ ಕುಗ್ಸಾಕ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಬ್ಯಾಳೆ ಕುದಿಸ್ಕೊಂಡೇವಿ, ಬೆಂಡೆಕಾಯಿ ಎಲ್ಲ ಹುರ್ಕೊಂಡೇವಲ್ಲ, ಹಾಗಾಗಿ ಒಂದೇ ಒಂದು ಸೀಟಿ ಕೂಗಿಸ್ಬಿಡೋದ್ರಿ, ಜಾಸ್ತಿ ಕುಗ್ಸಾಕ ಹೋಗ್ಬೇಡ್ರಿ ನೋಡ್ರಿ. ಇಲ್ಲಂದ್ರೆ ಬೆಂಡೆಕಾಯಿ ಎಲ್ಲ ಹಣ್ಣಾಗಿ ಭಾಳ ಆಗ್ಬಿಡ್ತೈತಿ. ಈಗ ನೋಡ್ರಿ, ಒಂದು ಸೀಟಿ ಕೂಗಿಸ್ಕೊಂಡು ನಾನು ಇದನ್ನು ಕುಕ್ಕರ್ ಬಾಯಿ ತೆಗೆದು ತೋರಿಸ್ತೇನೆ ನಿಮ್ಗೆ. ಭಾರಿ ಮಸ್ತಾಗೈತೆ ರೀ ಸಾರಂತೂ, ಅಷ್ಟು ರುಚಿಯಾಗಿತ್ತು ನೋಡ್ರಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ಬೇಕಲ್ರಿ, ಹಾಗಾಗಿ ಒಂದು ಸಣ್ಣ ಬಾಳ್ಗೆ ಒಳಗೆ ಜೀರಿಗೆ ಸಾಸ್ವೆ ಹಾಕ್ಕೊಂಡೇನಿ. ಅದು ಚಟಪಟ ಸಿಡಿದ ಮ್ಯಾಗ ಒಂದು ಸ್ವಲ್ಪ ಹಿಂಗೆ ಹಾಕೋತೇನೆ, ಒಂದು ಅರ್ಧ ಸ್ಪೂನ್ ಅಷ್ಟು. ಒಣ ಮೆಣ್ಸಿನ್ಕಾಯಿ ಒಂದೆರಡು ಈ ಥರ ಮುರ್ಕೊಂಡು ಹಾಕ್ಕೊಂಡೇನಿ. ಆಮ್ಯಾಗ ಅರ್ಶಿನ ಪುಡಿ ಹಾಕ್ಕೊಂಡೇನಿ ನೋಡಿರಿ. ಎಣ್ಣೆ ಒಳಗೆ ಅರ್ಶಿನ ಪುಡಿ ಹಾಕೋದ್ರಿಂದ ಸಾಂಬಾರು ಕಲರ್ ಚಲೋ ಬರ್ತೈತೆ ರೀ. ನಾವು ಆಗಲೇ ಎಣ್ಣೆ ಹಾಕ್ಕೊಂಡಿದ್ರೆ ಒಂದೇ ಒಂದು ಸ್ಪೂನ ಒಗ್ಗರಣೆಗೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ಈಗ ಅದನ್ನು ಸಾಂಬಾರಿಗೆ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಉದುರ್ಸ್ಕೊಂಡ್ಬಿಟ್ಟೆ ನೋಡಿರಿ. ನೋಡಿರಿ ಎಷ್ಟು ಚಲೋ ಆಗತ್ತಲ್ಲ ಸಾಂಬಾರು, ನೋಡಿ ನೋಡ್ತಾನೆ ಉಣ್ಬೇಕು ಅನಿಸ್ತೈತಿ, ಅಷ್ಟು ರುಚಿಯಾಗಿರ್ತೈತಿ. ಭಾಳ ಕೆಲಸನೇ ಇಲ್ಲರಿ, ಒಂದು 10 ನಿಮಿಷದಾಗ ನಿಮಗೆ ಸಾಂಬಾರು ಏನರ ಬೇಕಂದಾಗ ರಾತ್ರಿ ಒಂದು ಟೈಮಿಗೆ ಇದನ್ನು ಮಾಡ್ಕೊಂಬಿಡ್ರಿ. ಎಷ್ಟು ಇನ್ನೂ ಒಂದು ತುತ್ತು ಜಾಸ್ತಿ ಉಂಡು ಮಲ್ಕೋತಾರೆ ನೋಡಿರಿ ಎಲ್ಲರೂ. ಸ್ವಲ್ಪ ಉಣ್ಣೋರು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕಂತ ಅಷ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಈಗ ಇದನ್ನು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಬಿಡ್ತೇನೆ ನೋಡಿರಿ. ಯಾರು ಈ ಥರ ಬೆಂಡೆಕಾಯಿನ ಬ್ಯಾಳೆ ಒಳಗೆ ಹಾಕಿ ಸಾಂಬಾರು ಮಾಡಿಲ್ಲ, ಇವತ್ತ ಮಾಡ್ಕೊಂಡು ತಿನ್ನಿರಿ. ಇನ್ನೊಮ್ಮೆ ನೀವು ಬೆಂಡೆಕಾಯಿ ತಂದ್ರೆ ಪಲ್ಯನ ಮಾಡೋಂಗಿಲ್ಲ, ಯಾವಾಗಲೂ ಇದೇ ಥರ ಸಾರು ಮಾಡ್ತೀರಿ. ಅಷ್ಟು ರುಚಿಯಾಗಿತ್ತು ನೋಡಿರಿ. ಬಿಸಿ ಬಿಸಿ ಅನ್ನ, ತುಪ್ಪ, ಈ ಸಾಂಬಾರು ಹಾಕೊಂಡು ತಿಂದುಬಿಟ್ರೆ ಆಹಾ ಸ್ವರ್ಗ ಎಲ್ಲೈತೆ ಅನ್ಬೇಕು ನೋಡಿರಿ, ಅಷ್ಟು ರುಚಿಯಾಗೈತಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ. Thank you for watching.